ನೆಕ್ಸ್ಟ್ ಪ್ರೈಸ್ ಅಟ್ಟ ಕಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಮತ್ತೆ ಮುಳ್ಳುಂಟಣ್ಣ ಗಳಸಲ್ಲಾರನ್ನ ಹಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನಿ ಕೋಲನ್ನ ಕೋಲೆ. ಮತ್ತೆ ಮುಳ್ಳುಂಟಣ್ಣ ಅಳಸಲ್ಲ ಈ ಪದುಮ, ಜಾಣರು ಕೂತಿದ್ದೀರಿ ತಿಳಿದೇಳಿ ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನಿ ಕೋಲನ್ನ ಕೋಲೆ. ಇನ್ನೊಂದ್ಸರಿ ಕೇಳಿಸ್ಕೊತೀರಾ? ಅಟ್ಟ ಕಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಮತ್ತೆ ಮುಳ್ಳುಂಟಣ್ಣ ಗಳಸಲ್ಲ ಈ ಪದುಮ, ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನಿ ಕೋಲನ್ನ ಕೋಲೆ. ಮತ್ತೆ ಮುಳ್ಳುಂಟಣ್ಣ ಗಳಸಲ್ಲ ಈ ಪದುಮ, ಜಾಣರು ಕೂತಿದ್ದೀರಿ ತಿಳಿದೇಳಿ ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನಿ ಕೋಲನ್ನ ಕೋಲೆ. ಏನಂಗಂದ್ರೆ ಏನಂಗಂದ್ರೆ ಯಾವುದು? ಒಬ್ರು ಹೇಳ್ರಿ. ಅಲ್ಲ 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 ಅಲ್ಲ. ಅಟ್ಟಾಕಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಮತ್ತೆ ಮುಳ್ಳುಂಟಣ್ಣ ಗಳಸಲ್ಲಾರನ್ನಾದಿ. ಕರೆಕ್ಟ್. ವರ್ಧ ನಿಮ್ಗೆ ಜೋರಾದ ಚಪ್ಪಾಳೆ. ಯಾರಲ್ಲಿ ಹೇಳಿದ್ರಲ್ಲ ಹೆಣ್ಮಕ್ಳನ್ನ ಕೂಡ, ನಿಮಗೂ ಜೋರಾದ ಚಪ್ಪಾಳೆ. ಸೂಪರ್. ನೋಡಿ, ನಮ್ ಜನರು ಬಹಳ ಸೂಕ್ಷ್ಮವಾಗಿದ್ದಾರೆ, ಕೇಳಿಸ್ಕೊಳ್ತಾರೆ. ಏನಮ್ಮ ಹೌಡ್ಲಾ ಅರಳಕಾಯಿ ನೋಡಿದಾರ? ಅರಳು ಎಲ್ಲೋ ಒಂದ್ ಕಡೆ ಬೆಳೆದಿರುತ್ತೆ ಹೊಲ್ಮಾಳದಲ್ಲಿ, ತಗೊಂಡಾಗ ಎಲ್ಲ ಒಂದ್ ಕಡೆ ಅಟ್ಟಕ್ಕೆ ಹಾಕ್ತೀವಿ. ಎಷ್ಟ್ ತುಪ್ಪ ಅಂದ್ರೆ ಏನು? ಎಣ್ಣೆ ಗೊತ್ತಲ್ಲ, ಎಣ್ಣೆ ಹಚ್ಕೊಳ್ತೀರ? ಅರಳೆಣ್ಣೆ ನಿಮ್ಮ ಅಜ್ಜಿ ಹಚ್ಚುತ್ತ ತಲೆಗೆ? ಎಷ್ಟ್ ದಿನ ಹಾಕಿರೋ ಅದೇನು ಕೆಡುತ್ತಾ? ಎಷ್ಟ್ ದಿನ ಮನೇಲಿ ಇಟ್ರು ಅದೇ ತುಪ್ಪ ಅಲ್ವಾ? ನೋಡಿ, ನೀವೆಲ್ಲ ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರೆ ನಮ್ಮೊಳಗಡೆನೆ ಎಷ್ಟೆಲ್ಲ ಕತೆಗಳಿದಾವೆ, ಒಗಟುಗಳಿದಾವೆ, ಇದನ್ನ ಬಿಡಿಸ್ಬೇಕು. ಓಕೆನಾ? ಒಂದ್ಸ್ಮಾರ ಅದು ಅದನ್ ಬಿಟ್ಟು ಇನ್ನೊಂದಕ್ಕೆ ಹೋಗೋಣ. ನಡೆಯಾವು ಎಂಟ್ ಕಾಲು, ನಡ ತಪ್ತಾವೆರಡು ಕಾಲು, ನುಡಿಯವು ನಾಲಿಗೆ ನಾಲ್ಕು ತಲೆ ಐದು ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧಾದ ಕೋಲನಿ ಕೋಲನ್ನ ಕಾಲೆ. ನುಡಿಯವು ನಾಲಿಗು ನಾಲ್ಕು ತಲೆ ಐದು ಈ ಪದುಮ, ಹಿರಿಯರು ಕೂತಿದ್ದೀರಿ ತಿಳಿದೇಳಿ ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧಾದ ಕೋಲನಿ ಕೋಲನ್ನ ಕೋಲೆ. ಏನ್ ಹಿಂಗಂದ್ರೆ?
ನಡೆಯಾವು ಎಂಟ್ಕಾಲು, ನಡೆ ತಪ್ತಾವೆರಡು ಕಾಲು, ನುಡಿಯವು ನಾಲಿಗು ನಾಲ್ಕು ತಲೆಯೈದು ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಶ್ರೀಗಂಧದ ಕೋಲನಿ ಕೋಲನ್ನ ಕೋಲೆ. ಏನಂಗಂದ್ರೆ ನನಗೆ ಮರ್ತೋಗ್ತಾ ಇದೆ. ಅಂದ್ರೆ ಜನಪದರು ರಾತ್ರಿ ಎಲ್ಲ ನಮ್ಮ ಹಳ್ಳಿಯಲ್ಲಿ ಹಬ್ಬ ಹರಿದಿನಗಳು ಮಾಡ್ಬೇಕಾದ್ರೆ ನೋಡಿ, ನಿಮ್ಮನ್ನೆಲ್ಲ ರಂಜಿಸೋಕೆ ಖ್ಯಾತ ಕಲಾವಿದರು ಬಂದ್ಬಿಟ್ರು ಇವತ್ತು. ಹಿಂದೆ ನಮಗೆ ರಂಜಿಸೋದಕ್ಕೆ ಇಂತಹ ಕಲಾವಿದರು ಹೆಚ್ಚಾಗಿರ್ಲಿಲ್ಲ ನಮ್ಮ ಹಳ್ಳಿ ಜನರಲ್ಲಿ, ಹೌದಾ? ಈಗ ರಾತ್ರಿ ಎಲ್ಲ ಹಬ್ಬ ಹರಿದಿನ ಜಾತ್ರೆ ಉತ್ಸವಗಳನ್ನ ಮಾಡ್ಬೇಕು ಅಂದ್ರೆ ಗುಡ್ಡಗಳಲ್ಲಿ ನಮ್ಮ ಪೌಳಿಗಳಿದ್ವು. ಆ ಪೌಳಿಗಳಲ್ಲಿ ಹಬ್ಬ ದಿನ ಮಾಡ್ಬೇಕು ಅಂದ್ರೆ ರಾತ್ರಿ ಎಲ್ಲ ಕೋಲಾಟ ಹಾಕೋದು, ಅಂದ್ರೆ ಮನರಂಜನೆ. ರಾತ್ರಿ ಎಲ್ಲ ಜಾತ್ರೆ ಮಾಡ್ಬೇಕು ಅಂದ್ರೆ ಒಗಟುಗಳನ್ನ ಕತೆಗಳನ್ನ ಹೇಳ್ಬೇಕು ಅಂದ್ರೆ ರಾತ್ರಿ ಎಲ್ಲ ಎದ್ದಿರ್ಬೇಕಾಗಿತ್ತು. ನೆಂಟ್ರಿಷ್ಟ್ರು ಅಣ್ತಮ್ದಿರು ಹಿಂಗ್ ಸೇರ್ಕೊಂಡಾಗ ಅವ್ರನ್ನ ಜರಿಯೋದು, ಹೊಗಳೋದು, ಒಗಟನ್ನ ಬಿಡಿಸೋ ಅಂತ ಪದಗಳನ್ನ ಹುಟ್ಟಾಕೊಂಡ್ರು ಅವರು. ಅವಾಗ ನೋಡಿ, ಇವಾಗ ನೀವು ನಾನು ಹಾಡಾಡ್ಬೇಕಾದ್ರೆ ಸೈಲೆಂಟ್ ಆಗಿ ಕೇಳಿದ್ರಲ್ವಾ, ಉತ್ತರಗಳನ್ನ ಹುಡುಕಕ್ಕೆ ಪ್ರಯತ್ನ ಮಾಡಿರಲ್ಲ, ಇದು ನಾವು ಅವಾಗ ಬೆಸ್ಕೊಳ್ತಾ ಇದ್ದಿದ್ದು ಅವಾಗ. ಸೊ ಈ ತರ ಏನಾದ್ರು ಒಂದ್ ಕ್ವಶನ್ ಹಾಕಾರ ಅವರೇ ಹುಟ್ಟಾಕೊಂಡ್ಬಿಡೋದು ಮನ್ಸೊಳಗಡೆ. ಈಗ ಹಿಂಗ್ ಹೇಳ್ಬಿಟ್ರು. ಈಗ ಕೋಳಿ ಹುಂಜ ನೋಡಿದಿರಲ್ವಾ ನೀವು? ನಡೆಯಾವು ಎಂಟು ಕಾಲು ಅಂದ್ರೆ ಮುಂದೆ ಎಲ್ಲ ಕಾಲು ನಡೀತವೆ ಎರಡು ಕಾಲಿಂದ. ನಡೆ ತಪ್ತಾವ ಎರಡು ಕಾಲು ಅಂದ್ರೆ ಕೋಳಿ ಹಿಂದಿನಿಂದ ಎರಡು ಗೊರಸಿರುತ್ತೆ ನೋಡಿದಿರಾ? ಅದು ಕೆಳಗಡೆ ಪಾದ ಊರಲ್ಲ ನೋಡಿದಿರಾ? ನುಡಿಯೋ ನಾಲಿಗೆ ಅಂದ್ರೆ ಮೇಲ್ಗಡೆ ಅದ್ರ ತೊಟ್ಟಿರುತ್ತಲ್ಲ, ಕೇಳಿಸ್ತಿದ್ಯಾ? ಅದು ನಾಲಿಗೆ ಅಂತ ಕರೆದ್ರು ಜನಪದರು. ಇದನ್ನ ನೀನು ಹುಡುಕು ಅಂತ, ಹಿರಿಯರು ಕೂತಿದ್ದೀರಿ ತಿಳಿದೇಳಿ ಅಂತ ಹೇಳಿದ್ರು. ಗೊತ್ತಾಯ್ತಾ ನಿಮ್ಗೆ ಉತ್ತರ ಈಗ? ಹಂಗಾಗಿ ಇಂತಹ ಹಲವಾರು ಪದಗಳನ್ನ ನಮ್ಮ ಜನಪದ ಹುಟ್ಟಾಕಿದ್ರು. ಹಂಗೆ ಇನ್ನು ತಮಾಷೆ ಮಾಡ್ತಾ ಇದ್ರು ಇಂತಹ.